ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತಾ, ಇಂದು ಬೆಳ್ಳೂಡಿಯಲ್ಲಿ ಪೂಜ್ಯ ನಿರಂಜನಾನಂದಪುರಿ ಮಹಾಸ್ವಾಮಿಗಳ ಒಂದು ಸಮ್ಮುಖದಲ್ಲಿ ವಿಘ್ನೇಶ್ವರನ ಆ, ಒಂದು ಪ್ರಾರ್ಥನೆಯನ್ನು ಮಾಡಿ, ಬರುವಂಥ ದಿನಮಾನದೊಳಗೆ ಕುರುಬ ಸಮಾಜದ ಏನೋ ಅನೇಕ ಸಮಸ್ಯೆಗಳಿಗೆ ಸೌಲಭ್ಯಗಳನ್ನು ಒದಗಿಸುವಂಥ ನಿಟ್ಟಿನೊಳಗೆ ಆ ಒಂದು ಸಂಕಲ್ಪವನ್ನು ಮಾಡಿ, ಗುರುಗಳ ಆಶೀರ್ವಾದದೊಂದಿಗೆ ಗಣೇಶನ ಒಂದು ಆ, ಸಮ್ಮುಖದಲ್ಲಿ ನಾವು ಇವತ್ತು ಸಂಕಲ್ಪವನ್ನು ಮಾಡಿದ್ದೇವೆ. ಬರುವಂಥ ದಿನಮಾನದೊಳಗೆ ತಮ್ಮ ಒಂದು ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ನೀಡಿ ಎಲ್ಲ ವಿಘ್ನಗಳನ್ನು ನಿವಾರಣೆ ಮಾಡುವಂಥ ನಿಟ್ಟಿನೊಳಗೆ ಆ ವಿಘ್ನೇಶ್ವರ ಆಶೀರ್ವಾದ ಮಾಡಲಿ ಅಂಥೇಳಿ ಇವತ್ತು ನಾವು ಕೇಳಿಕೊಂಡು, ಮತ್ತು ಇದೇ ರೀತಿಯಾಗಿ ಬರುವಂಥ ದಿನಮಾನಗಳು ಉತ್ತಮವಾಗಿರ್ತಕ್ಕಂಥ ಒಂದು ಆಶಯವನ್ನು ನಾವು ಹೊಂದಿ, ಬಹಳಷ್ಟು ವಿಚಾರಗಳು ಗುರುಗಳ ಒಂದು ಸಮ್ಮುಖದಲ್ಲಿ ಚರ್ಚೆಗಳನ್ನು ಆಗಿ, ನಾವು ಆ ನಿಟ್ಟಿನಲ್ಲಿ ಹಾಲುಮತ ಮಹಾಸಭಾ ನಿರಂತರವಾಗಿರ್ತಕ್ಕಂಥ ಸಮಾಜದ ಒಳಿತಿಗೆ ಈ ಪ್ರಯತ್ನಗಳು ನಡೀತಾ ಇದೆ. ತಮ್ಮೆಲ್ಲರ ಒಂದು ಸಹಕಾರ ಇದೇ ರೀತಿಯಾಗಿ ಇರಲಿ. ಮುಂಬರುವ ದಿನಮಾನದಲ್ಲಿ ನಮ್ಮೆಲ್ಲ ಸಮಸ್ಯೆಗಳಿಗೆ ಪರಿಹಾರ ಒದಗಲಿ ಎನ್ನುವಂಥ ಆಶಯವನ್ನು ವ್ಯಕ್ತಪಡಿಸ್ತಾ ಇದ್ದೀನಿ. ರುದ್ರಣ್ಣ ಗುಳುಗುಳಿ, ರಾಜ್ಯಾಧ್ಯಕ್ಷರು, ಹಾಲುಮತ ಮಹಾ.